Srivastava T S.
Thank you sir. ಚುಕ್ಕೆ ಗುರುತಿನ ಪ್ರಶ್ನೆ ಇಪ್ಪತ್ತೇಳು ಮಾನ್ಯ ವಸತಿ ಸಚಿವರಿಂದ ಉತ್ತರವನ್ನು ನಿರೀಕ್ಷೆ ಮಾಡ್ತಾ ಇದ್ದೀನಿ.
ಉತ್ತರವನ್ನು ನೀಡಾಗಿದೆ.
ಸರ್, ಸಭಾಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ರಾಜೀವ್ ಗಾಂಧಿ ರೂರಲ್ ಹೌಸಿಂಗ್ ಅಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತ ಸಾವಿರದ ನಾನೂರ ನಲವತ್ತು ಮನೆಗಳ ನಿರ್ಮಾಣ ಏನಿದೆ, ಇದಕ್ಕೆ ಈಗಾಗಲೇ ಫಲಾನುಭವಿಗಳು ಒಂಬೈನೂರ ಐವತ್ತೇಳು ಜನ ಫಲಾನುಭವಿಗಳು ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿ ವಂತಿಗೆಯನ್ನು ಈಗಾಗಲೇ ಕಟ್ಟಿದ್ದಾರೆ. ಈ ಲಲಿತಾದ್ರಿಪುರ ಅನ್ನುವಂಥ ಜಾಗ ಏನು ಗುರುತು ಮಾಡಿದ್ದಾರೆ, ಇದು ಇರುವುದು ವರುಣಾ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರದ ಒಳಗೆ ಇದು ಬರುತ್ತೆ. ಹಾಗಾಗಿ ಒಂಬೈನೂರ ಐವತ್ತೇಳು ಜನರಿಗೆ ಏನು ಮನೆ ಕಟ್ಕೊಡ್ಬೇಕು ಅನ್ನೋದಿದೆ. ಸಾವಿರದ ನಾನೂರ ನಲವತ್ತರಲ್ಲಿ ಐನೂರು ಮನೆಗಳನ್ನ ವರುಣಾ ವಿಧಾನಸಭಾ ಕ್ಷೇತ್ರದ ಫಲಾನುಭವಿಗಳಿಗೂ ಕೊಡಬೇಕು. ಇನ್ನು ಒಂಬೈನೂರ ನಲವತ್ತನ್ನ ನನ್ನ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಫಲಾನುಭವಿಗಳಿಗೆ ಕೊಡಬೇಕು ಅನ್ನುವಂಥದ್ದನ್ನ ಕೆ ಡಿ ಪಿ ಸಭೆಯಲ್ಲಿ ಮಾತಾಡಿದ ನಂತರ ಅದೇ ರೀತಿಯಲ್ಲಿ ದಾಖಲೆ ಆಗಿದೆ. ಆದರೆ ಈಗ ಪ್ರ ಇದು ತೊಂದರೆ ಆಗಿರೋದೇನು ಅಂದ್ರೆ, ಇದಕ್ಕೆ ಸಂಬಂಧಪಟ್ಟಂಗೆ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದಿಂದ ಗುತ್ತಿಗೆದಾರರಿಗೆ ಹದಿಮೂರು ಮೂರಕ್ಕೇನೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೇನೆ ಆದೇಶ ಕೊಟ್ಬಿಟ್ಟಿದ್ದಾರೆ. ಹತ್ತೊಂಬತ್ತು ಮೂರು ಇಪ್ಪತ್ತ್ ಮೂರಂದೇ ಇದಕ್ಕೆ ಸದರಿ ಯೋಜನೆಗೆ ಶಂಕುಸ್ಥಾಪನೆನೂ ಆಗೋಗಿದೆ. ಆದರೆ ಇನ್ನೂ ಆ ಗುತ್ತಿಗೆದಾರ ಯಾರಿದ್ದಾರೆ ಅವರಿಗೆ ಜಮೀನಿನ ಹಸ್ತಾಂತರ ಆಗಿಲ್ಲ ಅನ್ನುವಂಥದ್ದನ್ನ ಉತ್ತರದಲ್ಲೂ ಕೊಟ್ಟಿದ್ದಾರೆ. ಅಂದ್ರೆ ಜಾಗ ಹಸ್ತಾಂತರ ಮಾಡಿಲ್ಲ ಸರ್.
ಆಯ್ತು, ಏನಾಗ್ಬೇಕು ಹೇಳಲಿಕ್ಕೆ?
ಈಗ ಕಾರ್ಯ ಇದನ್ನ ಮನೆ ಕಟ್ಲಿಕ್ಕೆ ಶುರು ಮಾಡೋದಿಕ್ಕೆ ಜಾಗನೇ ಕೊಟ್ಟಿಲ್ಲ ರಾಜೀವ್ ಗಾಂಧಿ ವಸತಿ ನಿಗಮದಿಂದ.
ಕರೆಕ್ಟ್, ಈಗ ಜಾಗ ಬೇಕು,
ಜಾಗ ಕೊಡ್ಬೇಕು. ಕಾಂಟ್ರಾಕ್ಟರ್ ರೆಡಿ ಇದ್ದಾರೆ, ಫಲಾನುಭವಿಗಳು ದುಡ್ಡು ಕಟ್ಬಿಟ್ಟಿದ್ದಾರೆ.
ಓಕೆ, ಆಯ್ತು, ಉತ್ತರ ಹೇಳಿ. ಈಗ ಟೆಂಡರ್ ಕರೆದಿದ್ದೀರಿ, ಜಾಗ ಐಡೆಂಟಿಫಿಕೇಶನ್.
ಅಧ್ಯಕ್ಷರೇ, ಸದಸ್ಯರು ಕೇಳಿರೋ ಪ್ರಶ್ನೆಗೆ ಅವ್ರ ಕ್ಷೇತ್ರದಲ್ಲಿ ಟೋಟಲ್ ಅವ್ರ ಪ್ರಶ್ನೆ ಕೇಳಿರೋದು ನನ್ನ ಕ್ಷೇತ್ರದಲ್ಲಿ ಎಷ್ಟು ಮನೆಗಳು ಸ್ಯಾಂಕ್ಷನ್ ಆಗಿದೆ ಅಂತ. ಮೂರ್ ಸಾವಿರದ ಎಂಬತ್ನಾಲ್ಕು ಮನೆಗಳು ಸ್ಯಾಂಕ್ಷನ್ ಆಗಿದೆ. ಅದಲ್ಲಿ ವರ್ಣಾದಲ್ಲಿ ಐನೂರು, ವರ್ಣಾಗೆ ಐನೂರು ಮನೆ, ಇವ್ರ ಕ್ಷೇತ್ರಕ್ಕೆ ನಾನ್ನೂರ ನಲ್ವತ್ತು ಮನೆ. ಈಗ ಕೇಳ್ತಾರೆ ಅದೇ ಒಂದ್ ಸಾವಿರದ ಆರ್ನೂರು ಮನೆ ಇನ್ನ ಜಾಗ ಹ್ಯಾಂಡ್ ಓವರ್ ಮಾಡಿ ಅದು ಪೆಂಡಿಂಗ್ ಇದೆ. ಆ ಇಪ್ಪತ್ಮೂರು ಹನ್ನೆರಡು ಇಪ್ಪತ್ಮೂರಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಟೈಮ್ ಕೊಟ್ಟು ಗುದ್ಲಿ ಪೂಜೆ ಮಾಡ್ಬೇಕಂತ ತೀರ್ಮಾನ ಮಾಡಿ ಗುದ್ಲಿ ಪೂಜೆ ಮಾಡ್ಬೇಕಂತ ಇನ್ವಿಟೇಷನ್ ಹಂಚಿದೀವಿ, Invitation print ಆಗಿತ್ತು.
Very good.
ಹ್ಯಾಂಡ್ ಓವರ್ ಆಗಿಲ್ಲ ಜಾಗದ ಕಾರಣಕ್ಕೆ ಏನಾಯಿತು, ಪೆಂಡಿಂಗ್ ಆಯಿತು. ಅದ್ರ ಜೊತೆಯಲ್ಲಿ ಬೆನಿಫಿಷರಿ ತಾವೇನಂದಿದ್ದೀರಾ, ಬೆನಿಫಿಷರಿಗಳು ಎಪ್ಪತ್ತೈದು ಸಾವಿರ ಕೊಟ್ಟವ್ರು ಅಂತ ಹೇಳ್ಬಿಟ್ಟು ಬೆನಿಫಿಷರಿ ಯಾರು ಎಪ್ಪತ್ತೈದು ಸಾವಿರ ಕೊಟ್ಟಿಲ್ಲ. ಐನೂರ ನಲ್ವತ್ತು ಐನೂರ ನಲ್ವತ್ತು ಒಂಬೈನೂರ ನಲ್ವತ್ತು ಮನೆಗಳು ಹೇಳ್ತಾ ಇರೋದು. ಬೆನಿಫಿಷರಿ ಕೊಟ್ಟಿರೋದು ಬರೇ ಐವತ್ತೈದು ಸಾವಿರ ಲೆಕ್ಕಂಗೆ ಕೊಟ್ಟವ್ರೆ, ಹತ್ತು ಕೋಟಿ ಕೊಟ್ಟವ್ರೆ. ಟೋಟಲಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿರೋದು ಟೋಟಲ್ ಬೆನಿಫಿಷರಿ ಬರ್ ಪೇಮೆಂಟ್ ಬರಬೇಕಾಗಿರೋದು ನೂರ ಐವತ್ತು ಕೋಟಿ ಬರಬೇಕಾಗಿದೆ. ಅದ್ರಲ್ಲಿ ಬಂದಿರೋದೇ ಎಂಟು ಕೋಟಿ. ಬೆನಿಫಿಷರಿ ಇನ್ನೂ ಬಾಕಿ ಇದೆ, ಕೊಡೋದು ಬಾಕಿ ಇದೆ. ನೀವು ಜಾಗ ಹ್ಯಾಂಡ್ ಓವರ್ ಮಾಡಿದ್ರೆ ಅದು ನಾನು ಒಂದು ಮಾನ್ಯ ಮುಖ್ಯಮಂತ್ರಿ ತಾವು ಡೇಟ್ ತಗೊಂಡು, ತಮ್ಮ ಒಂದು ಡೇಟ್ ತಗೊಂಡು ಒಂದು ಗುದ್ಲಿ ಪೂಜೆಯನ್ನು ಮಾಡೋ, ಅದೇನು ಸಮಸ್ಯೆ ಇಲ್ಲ. ಕಾಂಟ್ರಾಕ್ಟರ್ ಅವತ್ತೇ ನೀವು ಹೇಳ್ದಂಗೆ ಡಿಸೆಂಬರಲ್ಲೇ ಕಾಂಟ್ರಾಕ್ಟರ್ನ ಅಗ್ರಿಮೆಂಟ್ ಎಲ್ಲ ಸೈನ್ ಆಗಿದೆ. ಅವ್ನು ಕೆಲಸ ಶುರು ಮಾಡೋಕೆ ಏನು ಅಭ್ಯಂತರ ಇಲ್ಲ. ಯಾವಾಗಿಂದ ಕೆಲಸ ಮಾಡ್ತಾನವನು ಒಂದು ಇಪ್ಪತ್ತು ತಿಂಗಳಲ್ಲಿ ಕೆಲಸ, ಎರಡು ವರ್ಷದಲ್ಲಿ ಕೆಲಸ ಕಂಪ್ಲೀಟ್ ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ. ಈಗ ಸಮಸ್ಯೆ ಇರೋದೇನಾಗಿದೆ, ಒಂದ್ ಮನೆ ಕಟ್ಟಬೇಕಾದ್ರೆ ಹದಿಮೂರು ಲಕ್ಷ ರೂಪಾಯಿ ಆಗ್ತದೆ. ಈಗ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ನಮ್ಮ ಸ್ಟೇಟ್ ಇಂದ ಸಬ್ಸಿಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಾರೆ, ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತಾರೆ. ಅಂದ್ರೆ ಅವರೇಜ್ ತಗೊಂಡ್ರೆ ಮೂರು ಲಕ್ಷ ಆಗ್ತದೆ. ಈಗ ಬೆನಿಫಿಷರಿ ಟೋಟಲ್ ಕೊಡ್ಬೇಕಾಗಿರೋದು ಹದ್ ಒಂದ್ ಮನೆ ಕಟ್ಟಬೇಕಾದ್ರೆ ಹದಿಮೂರು ಲಕ್ಷ ಆಗ್ತದೆ. ಅದ್ರಲ್ಲಿ ಮೂರು ಲಕ್ಷ ಹೋದ್ರೆ ಬೆನಿಫಿಷರಿ ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕಾಗ್ತದೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೇಡಿಕೆ ಇಟ್ಟಿದ್ದೀನಿ, ಅಷ್ಟು ಬೆನಿಫಿಷರಿ ಕೊಡಕ್ಕಾಗಲ್ಲ, ದಯಮಾಡಿ. ಈಗ ಸ್ಲಮ್ ಬೋರ್ಡಲ್ಲಿ ನಾವು ಮಾಡಿದ್ದೀವಿ, ಸ್ಲಮ್ ಬೋರ್ಡ್ ಮನೆಗಳು ಏಳುವರೆ ಲಕ್ಷ ಕೊಡೋದು, ಈಗ ಸರ್ಕಾರನೇ ಐದು ಲಕ್ಷ ಕೊಡ್ಬೇಕಂತ ಮೊನ್ನೆ ಬಜೆಟಲ್ಲೇ ನಾಲ್ಕು ಲಕ್ಷ ಅಂತ ಪ್ರಿಂಟಿಂಗ್ ಅಲ್ಲಿ ಏನೋ ತಪ್ಪಾಗಿ ಬಂದಿದೆ, ಅದು ನಾಲ್ಕು ಲಕ್ಷ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ.
Very good.
ಈಗ ಇದೇ ಸೇಮ್ ಸ್ಕೀಮ್ ಇದು ರಾಜೀವ್ ಗಾಂಧಿಯಲ್ಲಿ ಎ ಎಚ್ ಪಿ ಸ್ಕೀಮ್ ಅಂತ ಇದೆ, ಅದಲ್ಲೂ ಬೆನಿಫಿಷರಿ ಕೊಡಕ್ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಕನಿಷ್ಠ ಒಂದು ಐದು ಲಕ್ಷ ಆದ್ರೂ ಸರ್ಕಾರದಿಂದ ಕೊಡ್ಬೇಕಂತ ಕೇಳ್ಕೊಂಡಿದ್ದೀನಿ. ಮೊನ್ನೆ ಮುಖ್ಯಮಂತ್ರಿಗಳು ಬಜೆಟ್ ತರಕ್ ಕೇಳಿದ್ದಾರೆ, ಅದು ಈ ಬಾರಿ ನಾನು ಬಜೆಟ್ ತರಕ್ ಪ್ರಯತ್ನ ಮಾಡ್ತೀನಿ. ತಂದು ನಾನು ಒಂದು ಐದು ಲಕ್ಷ ಸರ್ಕಾರದಿಂದ ಬಂದಂಗೆ ಮಾಡ್ತೀನಿ. ಇಲ್ಲಾಂದ್ರೆ ಬೆನಿಫಿಷರಿ ಕೊಡಕ್ ಸಾಧ್ಯ ಆಗಲ್ಲ. ಇಲ್ಲ ನೀವು ಬೆನಿಫಿಷರಿ ಪೇಮೆಂಟ್ ನಾನು ಕಲೆಕ್ಟ್ ಮಾಡ್ಕೊಡ್ತೀನಿ ಅಂದ್ರೆ ನೀವು ಆದಷ್ಟು ಬೇಗ ನನ್ನ ಗುದ್ಲಿ ಪೂಜೆ ಶುರು ಮಾಡಕ್ ನಾನು ತಯಾರಾಗಿದ್ದೀನಿ.
Okay
ನಾನು
okay Yashpal Suvarna ಅವರು.
ಈಗ ಏಳುವರೆ ಲಕ್ಷದಲ್ಲಿ ನಾ ಐದು ಲಕ್ಷ ನೀವು ಕೊಡತ್ತೀರಿ, ಒಂದ್ ಲಕ್ಷ ಬೆನಿಫಿಷರಿ ಕೊಡ್ತಾರೆ, ಇನ್ನು ಒಂದೂವರೆ ಲಕ್ಷ ರೂಪಾಯಿದ್ದು
ಇಲ್ಲ, ಒಂದ್ ಲಕ್ಷ ಬೆನಿಫಿಷರಿ ಕೊಡಬೇಕು, ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರದಿಂದ ಕೊಡ್ತಾರೆ,
ಈಗ
ಓಕೆ,
ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರದಿಂದ ಬರ್ತದೆ. ಆಮೇಲೆ ಇನ್ನೊಂದು, ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಟ್ಟು ಏನ್
ಒಂದ್ ಲಕ್ಷ ಮೂವತ್ತು ಸಾವಿರ ಕೊಡ್ತಾರೆ.
ಬೆಲ್ಲದವ್ರೆ, ಇದು ರಾಜಿಂಗ್ ಹೌಸಿಂಗ್ ಕಾರ್ಪೊರೇಷನ್, ನೀವು ಸ್ಲಮ್ ಬೋರ್ಡ್ ತಗೊಂಡು ಬಂದ್ರೆ ಈಗ
ಮಾಡ್ತಾರೆ, ನಿಮ್ಗಳಲ್ಲಿ ಎಲ್ಲ ಮನವಿ ಮಾಡ್ಕೊಳ್ಳೋದು. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಟ್ಟು ಏನ್ ಮಾಡ್ತಾವ್ರೆ, G S T eighteen percent ಹಾಕಿ ಒಂದ್ ಲಕ್ಷ ಮೂವತ್ತು ಸಾವಿರ ಈ ಬಡವ್ರಿಗಂತ
ಅಧ್ಯಕ್ಷರೇ, ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದಕ್ಕೆ ಸರಿಯಾದ ಗೈಡ್ಲೈನ್ಸೇ ಇಲ್ಲ.
ಓಕೆ,
ಆ ಜಿ ಎಸ್ ಟಿ ತೆಗಿಯಕ್ಕೆ ಹೇಳಿ ಸ್ವಲ್ಪ ದಯಮಾಡಿ.
ಒಮ್ಮೆ ಮೂರು ಲಕ್ಷ ಮೂವತ್ತು ಸಾವಿರ ತುಂಬತ್ತಾರೆ, ಒಮ್ಮೆ ಐದು ಲಕ್ಷ ತುಂಬತ್ತಾರೆ, ಈಗ ಸಚಿವರು ಹೇಳ್ತಾರೆ ಹತ್ತು ಲಕ್ಷ.
ಈಗ ಗವರ್ನರ್ ಶ್ರೀವಾಸ್ತವ್ ಹೇಳಿ, ಆ ಶ್ರೀವಾಸ್ತವ್ ಉತ್ತರ ಕೊಟ್ಟಿದ್ದಾರ ಸಮರ್ಪಕವಾಗಿ?
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಸನ್ಮಾನ್ಯ ಸಚಿವರು ಹೇಳ ಸರ್ ಒಂದ್ ನಿಮಿಷ, ಸನ್ಮಾನ್ಯ ಸಚಿವರು ಹೇಳ್ದಂಗೆ ಇದಕ್ಕೆ ಇದೇ ಪ್ರಾಜೆಕ್ಟ್ಗೆ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೇನೆ ಒಂದ್ಸಲ ಶಂಕುಸ್ಥಾಪನೆ ಕಾರ್ಯಕ್ರಮ ಆಗೋಗಿದೆ.
ನಿಮ್ಮ ಡೌಟ್ ಏನಂತ ಕೇಳಿ.
ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮೈಸೂರಲ್ಲಿ ಇದೇ ಕಾರ್ಯಕ್ರಮಕ್ಕೆ ಒಂದ್ಸಲ ಶಂಕುಸ್ಥಾಪನೆ ಮಾಡಿಬಿಟ್ಟಿದ್ದಾರೆ ಸರ್. ತಾವ್ ಹೇಳ್ದಂಗೆ ಹೋದ್ ತಿಂಗಳು ಇಪ್ಪತ್ತ್ ಮೂರು ಹನ್ನೆರಡರಲ್ಲೂ ಇತ್ತು ಇದಕ್ಕೆ ಸಂಬಂಧಪಟ್ಟಂಗೆ. ಆದ್ರೆ ಈಗ ಬೆನಿಫಿಷಿಯರೀಸ್ ವಿಷಯದಲ್ಲಿ ಏನು ಕಾಂಟ್ರಿಬ್ಯೂಷನ್ ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ, ತಾವು ಅದನ್ನ ಮನೆ ಕಟ್ಟಕ್ಕೆ ಅಂತ ಶುರು ಮಾಡಿದ್ರೆ ಬ್ಯಾಂಕ್ಗಳಿಗೆ ಈಗಾಗಲೇ ಮಾತಾಡಾಗಿದೆ ಸರ್.
ಓಕೆ
ಈ ಫಲಾನುಭವಿಗಳ ಜೊತೆ ಬ್ಯಾಂಕ್ ಅವ್ರನ್ನ ಕೂರಿಸಿ ಒಂದು ಸ್ಟೇಜ್ ಮನೆ ಶುರು ಆಗಿದೆ ಅಂತ ಆದ್ರೆ ಬ್ಯಾಂಕ್ಗಳು ಫಲಾನುಭವಿಗಳಿಗೆ ಹಣ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಏನು ಸನ್ಮಾನ್ಯ ಸಚಿವರು ಹೇಳ್ದಂಗೆ ಆರೂವರೆ ಲಕ್ಷ ರೂಪಾಯಿ ಒಬ್ಬ ಫಲಾನುಭವಿ ಕಟ್ಟಬೇಕಾಗುತ್ತೆ, ಅದರ ಮೊತ್ತವನ್ನ ಬ್ಯಾಂಕ್ಗಳು ನಾವು ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಕೆಲಸ ಒಂದ್ ಬೇಗನೆ ಶುರು ಆದ್ರೆ ಮಿಕ್ಕಿದೆಲ್ಲ ಸರಿ ಹೋಗುತ್ತೆ ಅಂತ ಅನ್ಸುತ್ತೆ.
ಓಕೆ ಯಶ್ಪಾಲ್ ಸುವರ್ಣ.
ಅದಿಂದ ಇದ್ದಿದ್ದ ರೇರಾ ರೇರಾಯಿಂದ ಎನ್ ಒ ಸಿ ಬಂದಿಲ್ಲ, ಏರ್ಪೋರ್ಟ್ ಅಥಾರಿಟಿಯಿಂದ ಎನ್ ಒ ಸಿ ಬಂದಿಲ್ಲ.
ಆಯ್ತು. ಆದಷ್ಟು ಬೇಗ ಮಾಡಿಸಿ ಅಂತ ಹೇಳ್ತಾರೆ ಅವರು.
ಆಮೇಲೆ ಡಿ ಸಿ ಅವ್ರು ಇನ್ನ ನಮ್ಮ ಜಾಗ ಹ್ಯಾಂಡ್ ಓವರ್ ಮಾಡಿಲ್ಲ, ಇನ್ನ ನಮ್ಗೆ ಹ್ಯಾಂಡ್ ಓವರ್.
ಇದು wrightnews.